ಹೋಗ್ಲಿಕ್ಕೆ ಇರ್ಲಿಲ್ಲ, ಹೋಗಿದ್ದೆ. ನೋಡಿದ್ರೆ ಅಲ್ಲಿ ಸ್ಟೀಲ್ ಅಲ್ಲಿ ಹಳ್ಳಿಗಳಲ್ಲಿ ಇರುವವರಿಗೆ ಸಾಮಾನ್ಯರು ನಾನು ಕೈ ಮಾಡ್ತಾನೆ ಇರ್ತಾರೆ ಅವ್ರ ಮನೆ.
ಸರ್ಪ್ರೈಸ್ ಆಗೋದೆ ನಂಗೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 11:30. ನಾನು ಹೊರಗಡೆ ಹೋಗೋದಕ್ಕೆ ಹೊರಟಿದ್ದೀನಿ. ಹೋಗಿ ಬೇಗನೆ ಬರೋದು, ಒಂದು ಚಿಕ್ಕ ಕೆಲಸ ಇದೆ. ಹಾಗೆ ಅಲ್ಲಿಂದ ಪೂರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಹೋಗ್ಬೇಕು. ನಮ್ಮ ಮನೆಯವರು ಕೂಡ ನಿಂತಿದ್ದಾರೆ ರೆಡಿ ಆಗ್ಬಿಟ್ಟು. ಹೊರಡುವಾರಿ ಇವತ್ತು ಟೂ ವೀಲರ್ ಅಲ್ಲಿ ಹೋಗೋದು ಅಂತ. ಸುಮ್ನೆ ಕಾರ್ ತೆಗಿತಾ ಇದ್ರೆ ಏನಕ್ಕೆ, ಇಲ್ಲೇ ಬಾಜಾರಿಗಲ್ವಾ, ಬೇಗನೆ ಹೋಗಿ ಬೇಗನೆ ಬರ್ಬಹುದು ಅಂತ ಹೊರಡುವಾರಿ. ಹೋಗುವ.
ಮನೆಗೆ ಎಲ್ಲ ಹಾಕ್ಬಿಟ್ಟು ನಾನು ಹೊರಟೆ. ನಮ್ಮ ಮನೆಯವರು ತುಂಬಾ ದೂರದಲ್ಲಿ ಕಾರನ್ನ ಪಾರ್ಕಿಂಗ್ ಮಾಡ್ತಾರೆ. ಎಲ್ ನೋಡಿದ್ರು ರಸ್ತೆ ಅಗೀತಾ ಇರ್ತಾರೆ, JCB ಎಲ್ಲ ಕೆಲ್ಸ ಮಾಡ್ತಾ ಇರ್ತದೆ. ಸ್ವಲ್ಪ ದೂರ ಸ್ವಲ್ಪ ದೂರ ಅಂತ ಇಷ್ಟು ದೂರ ತಂದಿಟ್ಟಿದ್ದಾರೆ. ಇವತ್ತು ಟೂ ವೀಲರ್ ಅಲ್ಲಿ ಹೋಗ್ತಾ ಇದೀವಿ, ಬೇಗನೆ ಹೋಗಿ ಬೇಗನೆ ಬರೋದು ಅಂತ. ಏನ್ ತುಂಬಾ ಕಡೆ ಹೋಗ್ಲಿಕ್ಕೆ ಇರ್ಲಿಲ್ಲ, ಸ್ವಲ್ಪ ಕೆಲ್ಸ ಇತ್ತು ಅಂತ ಹೋಗಿದ್ದೆ. ಹಾಗೆ ಅಲ್ಲಿಂದ ಸೀದಾ ನಾನು ಮಲ್ಲಿಕಾರ್ಜುನ್ಗೆ ಹೋಗಿದ್ದೆ. ಅಮ್ಮ ಮನೆಗ್ ಹೋದಾಗ ಅಮ್ಮ ನನ್ಗೆ ಒಂದು ಬ್ಲೌಸ್ ಪೀಸ್ ಅನ್ನ ತೋರ್ಸಿದ್ರು. ಅದ್ಕೆಗೆ ಸ್ಟಿಚ್ ಮಾಡೋದಕ್ಕೆ ಬಂದಿತ್ತು ಆ ಬ್ಲೌಸ್ ಪೀಸು. ಈ ತರ ಬ್ಲೌಸ್ ಪೀಸ್ ಬೇಕು ಅಂತ ಕೇಳಿದ್ರು, ಹಾಗಾಗಿ ತರೋಣ ಅಂತ ಹೋಗಿದ್ದೆ. ನೋಡಿದ್ರೆ ಅಲ್ಲಿ ಖಾಲಿ ಆಗಿತ್ತು, ಬೇರೆ ಕೊಡ್ತೀನಿ ಅಂತ ಹೇಳಿದ್ರು. ಮತ್ತೆ ಅಮ್ಮ ಅದೇ ತರ ಬೇಕಾಗಿತ್ತು ಅಂತ ಹೇಳಿದ್ರೆ ಅಂತ ನಾನ್ ಖರೀದಿ ಮಾಡೋದಕ್ ಹೋಗ್ಲಿಲ್ಲ. ಹಾಗೆ ಇಲ್ಲೆಲ್ಲ ಸ್ವಲ್ಪ ಸೀರೆ ಎಲ್ಲ ನೋಡ್ದೆ. ಸಾಮಾನ್ಯವಾಗಿ ನನ್ಗೆ ಮಲ್ಲಿಕಾರ್ಜುನಲ್ಲಿ ಇರೋರೆಲ್ಲರೂ ಪರಿಚಯನೇ ಇದೆ. ನಾನೊಂದು ಕಲರ್ ಕಾಂಬಿನೇಷನ್ ಸೀರೆನ ಹುಡುಕ್ತಾ ಇದ್ದೆ, ಯೆಲ್ಲೋಗೆ ಬ್ಲೂ ಈ ತರ ಎಲ್ಲಾನು, ಹಾಗೇನೆ ಸ್ಕೈ ಬ್ಲೂ ಸೀರೆ ಎಲ್ಲಾನು ನೋಡ್ತಾ ಇದ್ದೆ. ಇಲ್ಲಿ ಸ್ವಲ್ಪ ಸೀರೆ ಎಲ್ಲ ನೋಡಿದ್ದಾಯ್ತು. ನಾನು ಇವತ್ತೇನ್ ಖರೀದಿ ಮಾಡ್ಲಿಲ್ಲ, ಯಾವ್ದು ಏನು ನನ್ಗಷ್ಟ್ ಲೈಕ್ ಆಗ್ಲಿಲ್ಲ. ಹಾಗೆ ಅಲ್ಲಿಂದ ಸೀದಾ ನಾವು ಆಮೇಲೆ ಹೊರಟ್ವಿ. ನನ್ಗೆ ಆನ್ಲೈನ್ ಅಲ್ಲೆಲ್ಲ ಸ್ವಲ್ಪ ಸೀರೆ ಖರೀದಿ ಮಾಡೋದಕ್ಕೆ ಭಯ, ಕ್ವಾಲಿಟಿ ಹೇಗೆ ಬರ್ತದೆ ಅಂತ ಗೊತ್ತಿರೋದಿಲ್ಲ ಅಲ್ವಾ. ನಾನ್ ಸೀರೆ ಎಲ್ಲ ಸಾಮಾನ್ಯವಾಗಿ ಲೋಕಲ್ ಶಾಪ್ ಅಲ್ಲೇ ಖರೀದಿ ಮಾಡುವಂತದ್ದು. ಹಾಗೆ ಸೀರೆ ಎಲ್ಲ ನೋಡ್ಕೊಂಡು ಅಲ್ಲಿಂದ ನಾನು ಪೂರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದೆ. ಇಲ್ಲಿ ಸ್ವಲ್ಪ ಬ್ಲೌಸಿಗೆ ಲೈನಿಂಗು ಹಾಗೇನೆ ದಾರ ಬೇಕಾಗಿತ್ತು, ಬ್ಲೌಸಿಗೆ ಹಾಕೋದಕ್ಕೆ ಲೇಸ್ ಬೇಕಾಗಿತ್ತು, ಅದನ್ನೆಲ್ಲ ತಗೊಳ್ತಾ ಇದ್ದೆ. ಇವ್ರ ಅಂಗಡಿನಲ್ಲಿ ತುಂಬಾ ಚೆನ್ನಾಗಿರುವಂತಹ ಐಟಮ್ ಎಲ್ಲ ಸಿಗ್ತದೆ. ಹ್ಯಾಂಡ್ ಬ್ಯಾಗು, ಪರ್ಸು, ಇನ್ನ ಮಕ್ಳಿಗೆ ಈ ತರ ಚಿಕ್ಕ ಮಕ್ಳಿಗೆಲ್ಲ ಟೋಪಿ, ಇನ್ನ ನೀರ್ ಬಾಟಲ್ಸು, ಪ್ಲಾಸ್ಟಿಕ್ ಎಲ್ಲ ಈ ಸ್ಟೀಲ್ ಅಲ್ಲಿ ಬರ್ತದಲ್ವಾ ಆ ತರದ್ರಲ್ಲಿ, ಹಾಗೇನೆ ಬ್ಲೌಸಿಗೆ ಲೈನಿಂಗು, ಫಾಲು ಇವೆಲ್ಲ ಸಿಗ್ತದೆ. ಇನ್ನ ವಾರಂಟಿದು ಬ್ಯಾಂಗಲ್ಸು, ಹಾರ, ಈ ಮುತ್ತಿನ ಹಾರ, ಹವಳ ಸರ ಈ ತರದೆಲ್ಲ ತುಂಬಾ ಚೆನ್ನಾಗಿ ಸಿಗ್ತದೆ. ಹಾಗೆ ವಾರಂಟಿ ಕೂಡ ಕೊಡ್ತಾರೆ. ಹೋದಾಗೆಲ್ಲ ನಾನ್ ಸಾಮಾನ್ಯವಾಗಿ ವಿಡಿಯೋ ಮಾಡ್ತೀನಿ. ಇತ್ತೀಚೆಗೆ ಇಲ್ಲಿ ಬರೋದೇ ನನ್ ಜಾಸ್ತಿ. ಹಾಗೇನೆ ನಾವು ಕೊಡುವಂತಹ ದುಡ್ಡಿಗೆ ವರ್ತ್ ಇರ್ತದೆ. ಇಲ್ಲಿ ನಾವ್ ಏನೇ ಖರೀದಿ ಮಾಡಿದ್ರುನು ತುಂಬಾ ಒಳ್ಳೆಯವರು. ಕೆಲವೊಮ್ಮೆ ಅವ್ರ ಮಿಸಸ್ ಇರ್ತಾರೆ ಸಂಜೆ ಟೈಮ್ ನಲ್ಲೆಲ್ಲ, ಅವರಿಗೆ ಕನ್ನಡ ಬರೋದಿಲ್ಲ, ತುಂಬಾ ಚಂದ ಮಾತಾಡ್ತಾರೆ. ಆದ್ರೆ ನನ್ಗೆ ತುಂಬಾ ಲೈಕ್ ಆಗ್ತಾರೆ. ಇತ್ತೀಚೆಗೆ ಸಂಜೆ ಟೈಮ್ ನಾನು ಹೋಗೇ ಇಲ್ಲ, ಹಾಗಾಗಿ ಅವ್ರು ನನ್ಗೆ ತುಂಬಾ ದಿನ ಆಯ್ತು ಸಿಗ್ಲಿಲ್ಲ. ಹಂಗೂನು ವಿಡಿಯೋಸ್ ಎಲ್ಲ ನೋಡ್ತಾರಂತೆ ಹೇಳ್ತಿರ್ತಾರೆ. ಹಾಗೆ ಅಲ್ಲಿಂದ ಸೀದಾ ನಾನು ಮನೆ ಕಡೆ ಬಂದೆ. ಮನೆಗ್ ಬಂದು ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಇವತ್ತು ಗುರುವಾರ ಆದ್ರಿಂದ ರಾತ್ರಿ ಚಪಾತಿ. ಚಪಾತಿಗೆ ನಾನಿಲ್ಲಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಗಂಟೆ ಸುಮಾರು 7:30 ಆಗಿತ್ತು ನನ್ ಕಿಚನ್ಗೆ ಬರುವಾಗ. ಮೊದ್ಲಿಗೆ ಪಲ್ಯನ ರೆಡಿ ಮಾಡ್ಕೊಂಡೆ. ಹಾಗೆ ಚಪಾತಿ ಹಿಟ್ಟನ್ನ ಕಲ್ಸಿಟ್ಟಿದ್ದೆ. ಚಪಾತಿ ಕೂಡ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ತಾ ಇದ್ದೀನಿ. ಗುರುವಾರ ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಚಪಾತಿ ಪಲ್ಯ ಇದ್ದೇ ಇರ್ತದೆ. ಆಲೂಗಡ್ಡೆ ಪಲ್ಯ ಅಂತಲ್ಲ, ಕೆಲವೊಮ್ಮೆ ಸೊಪ್ಪಿನ ಪಲ್ಯ, ಈ ಹರ್ಗೆ ಸೊಪ್ಪೆಲ್ಲ ಇದ್ರೆ ಹರ್ಗೆ ಸೊಪ್ಪಿನ ಪಲ್ಯ ಎಲ್ಲ ಮಾಡಿರ್ತೀನಿ. ಲಾಸ್ಟ್ ವೀಕ್ ಹರ್ಗೆ ಸೊಪ್ಪಿನ ಪಲ್ಯ ಮಾಡಿದ್ದೆ. ಹಾಗೆ ಕುಡಿಯೋದಕ್ಕೆ ಹಾಲಿತ್ತು ಇವತ್ತು ಅಷ್ಟೇನೆ. ಚಪಾತಿ ಎಲ್ಲ ಮಾಡಿಟ್ ಬಂದು ನಾನು ಹೊರಗಡೆ ಕುಂತಿದ್ದೆ. ಹಾಗೆ ನಮ್ಮನೆಯವರಿಗೆ ಕಾಲ್ ಮಾಡ್ತಾ ಇದ್ದೆ. ನಿನಗಾಗಿ ಧಾರಾವಾಹಿ ನೋಡ್ತಾ ಕೂತಿದ್ದೆ. ಚಪಾತಿ ಎಲ್ಲ ತಿಂದು ನಿದ್ದೆ ಕೂಡ ಮಾಡಿದ್ದಾಯ್ತು. ಏನು ಕೂಡ ವ್ಲಾಗ್ ಮಾಡಿರ್ಲಿಲ್ಲ ಗುರುವಾರದ ದಿನ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಶುಕ್ರವಾರದ್ದು. ಇದ್ ಬಂದು ಕೆಸುವಿನ ಗಡ್ಡೆ. ಹಳ್ಳಿಗಳಲ್ಲಿ ಇರುವವರಿಗೆ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ಹಳ್ಳಿ ಕಡೆ ಇದನ್ನ ಬೆಳೀತಾರೆ ಕೆಸುವಿನ ಗಡ್ಡೆನ. ಇದು ಅಜ್ಜಿ ಮನೆಯಿಂದ ಅತ್ತೆ ಕಳ್ಸಿದ್ರು ಅಮ್ಮ ಮನೆಗೆ. ಅಮ್ಮ ನನ್ಗೊಂದ್ ಕೆಸುವಿನ ಗಡ್ಡೆ ಕೊಟ್ಟಿದ್ರು. ನಾನು ಕೈಗೆಲ್ಲ ಕೊಟ್ಟೆ ಹಾಕೊಂಡಿದೀನಿ. ಯಾಕೆ ಅಂತ ಕೇಳ್ಬಹುದು, ಇವತ್ತು ಪ್ಲಾಸ್ಟಿಕ್ ಕವರ್ ಹಾಕೊಂಡು ಅಡ್ಗೆ ಮಾಡ್ತಿರ್ತೀರ ವಿದ್ಯಾ ಅವರೇ ಕೈಗೆ ಅಂತ. ಇದು ತುರ್ಕೆ ಬರ್ತದೆ, ಎಲ್ಲಾ ಕೆಸುವಿನ ಗಡ್ಡೆನೂ ತುರ್ಕೆ ಬರ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಕೆಲವೊಂದು ಕೆಸುವಿನ ಗಡ್ಡೆ ಈ ತರ ಸಿಪ್ಪೆ ಬಿಡಿಸಿ ತೊಳೆಯುವಾಗ ಕೈ ತುರ್ಕೆ ಬರ್ತದೆ. ಹಾಗಾಗಿ ನಾನು ಪ್ಲಾಸ್ಟಿಕ್ ಕವರ್ ಅನ್ನ ಕೈಗೆ ಹಾಕೊಂಡಿದೀನಿ. ಮೊದ್ಲಿಗೆ ಈ ತರ ಸಿಪ್ಪೆ ಎಲ್ಲ ತೆಗ್ದು ನಾನು ಕಟ್ ಮಾಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಒಂದು ಈ ಅಡ್ಗೆ ಮಾಡೋ ಹುಟ್ಟಿ ಇರ್ತದಲ್ವಾ, ಅದ್ರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ ವಾಶ್ ಮಾಡ್ತೀನಿ ನಲ್ಲಿ ಬಿಟ್ಬಿಟ್ಟು. ಎಲ್ಲರಿಗೂ ಇದು ಕೈ ತುರ್ಕೆ ಬರ್ತದೆ ಅಂತಲ್ಲ, ನಾವು ತುಂಬಾ ಅಪರೂಪ ಅಲ್ವಾ ಇದನ್ನೆಲ್ಲ ತಿನ್ನೋದು. <laughs> ಹಾಗಾಗಿ ನನ್ಗೆ ಸ್ವಲ್ಪ ಭಯ ಅಂತ ಅನ್ಸ್ತು. ಆಮೇಲೆ ಕೈ ತುರ್ಕೆ ಸ್ಟಾರ್ಟ್ ಆದ್ರೆ ಸಂಜೆ ಆದ್ರೂನು ಕಡಿಮೆ ಆಗ್ಲಿಕ್ಕಿಲ್ಲ ಅಂತ. ನಾನಿವತ್ತು ಅರ್ಧ ಕಟ್ ಮಾಡಿದ್ದೆ, ಅರ್ಧಕ್ಕೇನೆ ಇಷ್ಟು ಪೀಸ್ ಆಗಿತ್ತು. ನಾನ್ ಸ್ವಲ್ಪ ಇಟ್ಕೊಂಡೆ, ಅಕ್ಕಂಗ್ ಸ್ವಲ್ಪ ಕೊಡ್ತಾ ಇದ್ದೀನಿ ಕೆಳಗಡೆ. ಇನ್ನ ಅರ್ಧ ಇದ್ದಿದ್ದು ಸೋಮವಾರ ಸಾರೇನಾದ್ರೂ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು. ಫುಲ್ ಕಟ್ ಮಾಡಿದ್ರೆ ತುಂಬಾ ಆಗ್ತಾ ಇತ್ತು ಪೀಸಸ್ಸು, ಪಲ್ಯ ಮತ್ತೆ ಜಾಸ್ತಿ ಆಗ್ಬಿಡ್ತದೆ ಅಂತ ಅರ್ಧ ಕಟ್ ಮಾಡ್ದೆ. ಅಕ್ಕಂಗ್ ಹೇಳ್ತಾ ಇದ್ದೆ. ಅಕ್ಕಂಗೆ ಕಟ್ ಮಾಡಿದ್ದು ಒಂದು ಪಾತ್ರೆಲಿ ಹಾಕೊಂಡ್ ಬಂದಿದ್ದೆ, ಅಕ್ಕಂಗ್ ಕೊಡ್ತಾ ಇದ್ದೆ. ಅಕ್ಕ ಬಟ್ಟೆ ವಾಶ್ ಮಾಡ್ತಾ ಇದ್ರು. ಹಾಗೆ ಕೆಸುವಿಂದು ಈ ಸಿಪ್ಪೆ ಎಲ್ಲಾನು ಎಸೆಯೋದಕ್ಕೆ ಅಂತ ತಂದಿದ್ದೆ. ಈ ಕೆಸುವಿನ ಗಡ್ಡೆ ಪಲ್ಯನ ನಮ್ಮ ಮನೆಯವ್ರು ತಿನ್ನೋದಿಲ್ಲ, ನಾನ್ ಮಾತ್ರ ತಿನ್ನೋದು. ಹಾಗಾಗಿ ನಾನ್ ಸ್ವಲ್ಪ ಇಟ್ಕೊಂಡೆ. ಕೆಳಗಡೆನೂ ಅಷ್ಟೇನೆ, ಅಕ್ಕ ಮತ್ತೆ ಅತ್ತೆ ತಿಂತಾರೆ, ಮತ್ತೆ ಯಾರೂನು ಕೂಡ ತಿನ್ನೋದಿಲ್ಲ. ಶಾರದತ್ತೆ ಅಂಗಳ ತೊಳಿತಾ ಇದ್ರು. ಅಷ್ಟಷ್ಟು ದಿನಕ್ಕೆ ಶಾರದತ್ತೆ ಅಂಗಳ ಕ್ಲೀನ್ ಮಾಡ್ತಾನೆ ಇರ್ತಾರೆ ಅವ್ರ ಮನೆಯಲ್ಲಿ ಯಾವಾಗ್ಲೂನು. ನಾನ್ ಹೇಳ್ತಿರ್ತೀನಿ, ಯಾಕ್ ಆಂಟಿ ಸುಮ್ನೆ ನೀವು ಜೀವಕ್ಕೆ ತ್ರಾಸ್ ತಗೊಳ್ತೀರಿ ಅಂತ. ಕೆಸುವಿನ ಗಡ್ಡೆ ಪಲ್ಯ ಮಾಡಿದ್ದೆ, ಕರ್ಕೆ ಹೋಗ್ಬಿಡ್ತು. ಅಂದ್ರೆ ಬೇಗ ಬೇಯ್ತದೆ ಅದ್ ಬಂದು.
ನಿಜವಾಗ್ಲೂ ಮರ್ತೋಗಿತ್ತು ರೀ Valentine's Day.
Happy Valentine's Day.
Thank you. ನಾನು ಸರ್ಪ್ರೈಸ್ ಆಗೋದೆ, ನಂಗೆ ತಂದ್ರು.
ನೆನಪಿಲ್ಲಾಗಿದೆ ನಿಮ್ಗೆ?
Thank you, thank you. ಇಲ್ಲ, ನೆನಪಿಲ್ಲಾಗಿತ್ತು ನನಗೆ. ನಮ್ಮ ಮನೆಯವರು ವ್ಯಾಲೆಂಟೈನ್ಸ್ ಡೇಗೆ ಪ್ರತಿ ವರ್ಷ ಒಂದೊಂದು ರೆಡ್ ರೋಸ್ ಕೊಡ್ತಾರೆ.
ಸಂಪ್ರದಾಯ.
ಇದೇ special Valentine's Day, red rose, Dairy Milk ಮುಡ್ಕೊಳ್ಬಾರ್ದು.
ಅಡುಗೆ ಅಂತ ಸ್ಪೆಷಲ್ ಮಾಡಿದೆ.
ಅಡುಗೆ ಸ್ಪೆಷಲ್ ಏನಿಲ್ಲ, ನಂಗೆ ವ್ಯಾಲೆಂಟೈನ್ಸ್ ಡೇ ಅಂತ ಮರ್ತು ಹೋಗಿತ್ತು. ಸ್ಪೆಷಲ್ ಏನು ಮಾಡ್ಬೇಕಾಗ?
ವ್ಯಾಲೆಂಟೈನ್ಸ್ ಡೇ ಜೊತೆಗೆ ಇವತ್ತು ಬ್ಲ್ಯಾಕ್ ಡೇ ಕೂಡ. ಪುಲ್ವಾಮಾ.
ಹಾ, ಮತ್ತೆ ಕಮೆಂಟ್ ಮಾಡಬೇಡಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಿ ಹಂಗೆ ಹಿಂಗೆ ಅಂತೆಲ್ಲ. ಬರೇ ಒಂದ್ ರೋಸ್ ತಂದು ಕೊಡ್ತಾರೆ ಅಷ್ಟೇನೆ. ಈ ವರ್ಷ ಅಂತಲ್ಲ, ಪ್ರತಿ ವರ್ಷ ನನ್ ಮದ್ವೆ ಆದಾಗಿಂದಾನು ಪ್ರತಿ ವರ್ಷನೂ ನನ್ಗೊಂದ್ ರೆಡ್ ರೋಸ್ ತಂದು ಕೊಡ್ತಾರೆ.
ವರ್ಷಕ್ಕೊಂದು.
ವರ್ಷಕ್ಕೊಮ್ಮೆ ಮಾತ್ರ ನಮ್ಮನೆ ಕೊಡ್ಸೋದು ರೆಡ್ ರೋಸ್.
ತಲೆಗೆ ಮುಡಿಸೋದು. ಬಾಕಿ ಎಲ್ಲವೂ, ಬಾಕಿ ದಿನ ಎಲ್ಲ ದೇವರಿಗೆ ಮಾತ್ರ ಹೂವು.
ಅವ್ವ, thank you. Dairy Milk ನನ್ ಮಗ ಬರ್ಲಿ, ಶೇರ್ ಮಾಡುವ ಇಬ್ರು. ಏನ್ ಮಗ ಇದು?
ಆಪಲ್.
ಆ್ಯಪಲ್ಗೆ ಎರಡು ಕಣ್ಣು ಬಂದದೆ.
ರಾಕ್ಷಸ ಆಪಲ್.
ಬಾ, ಸೋಫಾ ಮೇಲೆ ಹೋಗುವ ಬಾ, ನಿಧಾನ ಹೋಗುವ. ರಾತ್ರಿ ಊಟ ಮುಗಿಸಿ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಗಂಟೆ ಬಂದು 10:45. ಇದು ಮೂರನೇ ಬಾರಿ ನಾನು ರೆಕಾರ್ಡ್ ಮಾಡ್ತಾ ಇರುವಂತದ್ದು. ಏನೋ ಗೊತ್ತಿಲ್ಲ, ಟಾಪಿಕ್ ಎಲ್ಲೆಲ್ಲಿಗೂ ಹೋಯ್ತು, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅಷ್ಟಕ್ಕೇನೆ ಸ್ಟಾಪ್ ಮಾಡಿದ್ದೀನಿ. ಇನ್ನ ನನಗೆ ತುಂಬಾ ಜನ ಕೆಲವೊಂದು ಕ್ವಶನ್ ಕೇಳ್ತಾ ಇದ್ರು. ಆ ಪ್ರಶ್ನೆಗೆಲ್ಲ ಮುಂಬರುವಂತಹ ವ್ಲಾಗ್ಸ್ ಅಲ್ಲಿ ಉತ್ತರ ಕೊಡ್ತೀನಿ ಆಯ್ತಾ. ಅಂದ್ರೆ ತುಂಬಾ ಜನ ಕೆಲವೊಂದು ಪ್ರಶ್ನೆನ ಕೇಳ್ತಾ ಇದ್ರು. ಇನ್ನ ಒಂದೇನಂತಂದ್ರೆ, ಬಹಳಷ್ಟು ಜನ ನನಗೆ ಕೇಳ್ತಾರೆ, ಮೆಸೇಜ್ ಅಲ್ಲಾಗ್ಲಿ, ನಂಬರ್ ಇರೋರು ಕಾಲಲ್ಲಾಗ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಮೇಲಲ್ಲೆಲ್ಲಾನು, ಯಾಕಿಷ್ಟು ಸಣ್ಣ ಆಗಿದ್ದೀರಿ, ಟೆನ್ಷನ್ ಮಾಡ್ತಾ ಇದ್ದೀರಾ, ಟೆನ್ಷನ್ ಬಿಡಿ ವಿದ್ಯಾ ಅವರೇ ಅಂತ. ಆ ಥರ ಏನಿಲ್ಲ, ಯಾವ್ದ್ರ ಬಗ್ಗೆನೂ ನಾನೇನ್ ತೀರಾ ವಿಚಾರ ಮಾಡ್ತಾ ಇಲ್ಲ. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಸ್ವಲ್ಪ ಸಣ್ಣ ಆಗಿದ್ದೀನಿ. ಇನ್ನ ಒಂದೇನಂತಂದ್ರೆ ಅವರವರ ದೇಹದ ಪ್ರಕೃತಿ ಇರಬಹುದು. ಕೆಲವರು ಸ್ವಲ್ಪ ತಿಂದ್ರೂ ದಪ್ಪ ಆಗ್ತಾರೆ, ಕೆಲವರು ಎಷ್ಟೇ ತಿಂದ್ರೂ ದಪ್ಪ ಆಗೋದಿಲ್ಲ, ಕೆಲವರು ಡಯಟ್ ಎಲ್ಲ ಮಾಡ್ತಿರ್ತಾರೆ <laughs> ಸಣ್ಣ ಆಗ್ಬೇಕು ಅಂತ. ಈ ತರ ಗೊತ್ತಿಲ್ಲ ಸ್ನೇಹಿತರೆ. ಅಂದ್ರೆ ನಮ್ಮ ಫ್ಯಾಮಿಲಿನಲ್ಲಿ ಯಾರು ಕೂಡ ಹೇಳ್ಕೊಳ್ಳುವಷ್ಟು ದಪ್ಪ ಇಲ್ಲ. ಇನ್ನ ಕಳೆದ ವ್ಲಾಗ್ ಅನ್ನ ನೋಡ್ಬಿಟ್ಟು ಬಹಳಷ್ಟು ಜನ ಹೇಳ್ತಾ ಇದ್ರು, ನಿಮ್ಮ ಅಕ್ಕ ತುಂಬಾ ದಪ್ಪ ಆಗಿದ್ದಾರೆ, ತುಂಬಾ ದಪ್ಪ ಆಗಿದ್ದಾರೆ ಅಂತ. ಅಕ್ಕ ಸ್ವಲ್ಪ ಮೆಡಿಸಿನ್ ಎಲ್ಲ ಮಾಡ್ತಾ ಇದ್ರು, ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ತುಂಬಾ ಸಣ್ಣ ಇದ್ದಿದ್ರಿಂದ ಅವರಿಗೆ ಅಂದ್ರೆ ವೀಕ್ನೆಸ್ ಇತ್ತು. ಅದರಿಂದೆಲ್ಲ ಸ್ವಲ್ಪ ಅವರು ಮೆಡಿಸಿನ್ ಮಾಡಿದ್ರಿಂದ ದಪ್ಪ ಆದ್ರು ಏನೋ ಗೊತ್ತಿಲ್ಲ. ಕೇಳಿದ್ರೆ ನಾನು ಊಟ ತಿಂಡಿ ಮಾಡಿ ದಪ್ಪ ಆಗಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಸದ್ಯದಲ್ಲಿ 1 ಮಂತ್ ಹಿಂದೆ ಅವರು ಮೆಡಿಸಿನ್ ಎಲ್ಲ ಮಾಡಿದ್ರು, ಅವರಿಗೆ ಸ್ವಲ್ಪ ಹುಷಾರಿಲ್ದೇನೆ. ಆ ರೀಸನ್ ಕೂಡ ಇರಬಹುದು, ಗೊತ್ತಿಲ್ಲ ನನ್ಗೆ ಸರಿಯಾಗಿ.
ತುಂಬಾ ಜನ ಹೇಳ್ತಾ ಇದ್ರು, ಹಾಗೆ ಕೆಲವೊಂದು ಪ್ರಶ್ನೆ ಕೂಡ ಕೇಳ್ತಾ ಇದ್ರು. ನಾನು ವ್ಲಾಗಲ್ಲೇ ಆನ್ಸರ್ ಅಂದ್ರೆ ಕಮೆಂಟಲ್ಲೇ ಆನ್ಸರ್ ಮಾಡಿದ್ದೀನಿ ಅವ್ರು ಕೇಳಿದಂತಹ ಕ್ವಶನ್ಗೆ. ಇವತ್ತು ನನಗೆ ಬೆಳಿಗ್ಗೆಯಿಂದ ಏನು ವ್ಯಾಲೆಂಟೈನ್ಸ್ ಡೇ ಅಂತ ನೆನಪಿರ್ಲಿಲ್ಲ ಸ್ನೇಹಿತರೆ, ಅಂದ್ರೆ ಗೊತ್ತೇ ಇರ್ಲಿಲ್ಲ, ನೆನಪೇ ಇರ್ಲಿಲ್ಲ. ನಮ್ಮನೆಯವರು ಕೇಳ್ತಾ ಇದ್ರು, ಇವತ್ತೇನಾದ್ರೂ ಸ್ಪೆಷಲ್ ಅಡ್ಗೆ ಮಾಡಬಾರ್ದಾಗಿತ್ತ ಅಂತ. ನಾನು ಹೇಳ್ತಾ ಇದ್ದೆ, ನೀವು ಮಧ್ಯಾಹ್ನ ಬಂದು ರೆಡ್ ರೋಸ್ ಕೊಟ್ರೆ ಏನ್ ಅಡ್ಗೆ ಮಾಡೋದು ಅಂತ. ಈ ತರ ನೆನಪೇ ಇರ್ಲಿಲ್ಲ. ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಅಂತ ಆ ಥರ ಎಲ್ಲ ಏನಿಲ್ಲ. ಪ್ರತಿ ವರ್ಷನೂ ಕೂಡ ಒಂದ್ ರೋಸ್ ತಂದು ಕೊಡ್ತಾರೆ, ಅಷ್ಟ್ ಬಿಟ್ರೆ ಯಾವುದೇ ಆಗ್ಲಿ, ಅಂದ್ರೆ ಆನಿವರ್ಸರಿಗಾಗ್ಲಿ ಬರ್ತ್ಡೇಗಾಗ್ಲಿ ತೀರಾ ದೊಡ್ಡ ಸೆಲೆಬ್ರೇಷನ್ ಆ ಥರ ಏನಿಲ್ಲ. ವಿಶ್ ಮಾಡ್ತಾರೆ, ಅದನ್ನು ಬೆಳಿಗ್ಗೆ ವಿಶ್ ಮಾಡ್ಲಿಲ್ಲ, ಮಧ್ಯರಾತ್ರಿ ಏಳ್ಸ್ಬಿಟ್ಟು ವ್ಯಾಲೆಂಟೈನ್ಸ್ ಡೇ ವಿಶ್ ಮಾಡಿದ್ರು. ಹಾಗಾಗಿ ನನಗೆ ಮರ್ತೋಗ್ಬಿಟ್ಟಿತ್ತು <laughs> ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತ ಅಲ್ವಾ ರೀ?
ನಿದ್ರೆಗಣ್ಣಲ್ಲಿ ನೆನಪಿರೋದು.
ನಿದ್ದೆಗಣ್ಣಲ್ಲಿ ವಿಶ್ ಮಾಡಿದ್ರಿ ನೀವು, 12 ಗಂಟೆಗೇನೋ ಏಳ್ಸಿದ್ರಿ ತಾನೆ, ನಂಗೆ ಇವಾಗ ನೆನಪಾಯ್ತು.
ಹ್ಞೂ.
ಅದೇ ಬೆಳಿಗ್ಗೆ ವಿಶ್ ಮಾಡಿದಿದ್ರೆ. <laughs> ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಕಣ್ಣಿಗೆ ನಿದ್ದೆ ಹತ್ತಿದೆ ಇವತ್ತು. ಇನ್ನ ಒಂದು ನೀವು ಕೆಲವೊಂದು ಪ್ರಶ್ನೆ ಕೇಳಿದ್ದೀರಿ, ಮುಂಬರುವಂತಹ ವ್ಲಾಗ್ಸ್ ಅಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.